ಕಡಕೋಳದ ಮಡಿವಾಳಪ್ಪನವರು ಅಂತ ಆಗಿ ಹೋಗುತ್ತಾರೆ. ತಾವು ಬಹಳ ಪ್ರಚಲಿತವಾಗಿರುವಂಥ ಪದ್ಯವನ್ನು ಕೇಳಿರಬಹುದು. ಯಾವುದು ಅಂದ್ರ, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿ ಹಂಗ ಬೆನ್ನಹತ್ತಿರಬೇಕು. ಈ ಪದ್ಯವನ್ನು ತಾವೆಲ್ಲ ಕೇಳಿರಿ. ಮತ್ತೊಂದು ಯಾವುದು ಮಂಗಳಾರತಿ ಅಂದ್ರ, ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಗಣನ ಮರಣರಹಿತ ಜಂಗಮಗೆ ಬೆಳಗೇರಿ. ಇದನ್ನ ಈ ಪದ್ಯನೂ ಕೇಳಿರಿ. ಅನೇಕ ಪದ್ಯಗಳನ್ನ ಕಡಕೋಳದ ಮಡಿವಾಳೇಶ್ವರರು ಬರೆದಾರ. ಅವುಗಳಿಗೆ ತತ್ವಪದ ಅಂತ ಕರೀತಾರೆ. ತಿಳಿದುಕೊಳ್ಳುವಂತಹ ವಿಷಯವನ್ನ ಅವರು ಆ ಪದ್ಯದೊಳಗ ಬರೆದಾರ. ಅದಕ್ಕಾಗಿ ಅವುಗಳಿಗೆ ತತ್ವಪದ ಅಂತ ಕರ್ಕೊಂಡು ಬರ್ತಾರೆ. ಅದ ಮಡಿವಾಳಪ್ಪನವರು ಮತ್ತೊಂದು ಪದ್ಯದೊಳಗ ಹೇಳ್ತಾರ. ಏನಂತ ಹೇಳ್ತಾರ ಅಂದ್ರ, ಶಿವನಾಮವನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ ಅಂತೇಳಿ. ಏನ್ರಿ, ಏನಂತ ಹೇಳ್ತಾರೆ ಅವ? ಶಿವನಾಮವನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ ಅಂತೇಳಿ. ಬಚ್ಚಲ ಕುಣಿ ಇದ್ದಂಗ ಅಂತ. ಶಿವನಾಮ ಸ್ಮರಣೆ ಮಾಡಲಿಲ್ಲ ಅಂದ್ರೆ ನಾ ಹೇಳಿದ ಮಾತು ಅಲ್ಲಿದು, ಕಡಕೋಳದ ಮಡಿವಾಳೇಶ್ವರರು ಹೇಳಿದ ಮಾತಿದು. ಬೇಕಾದ್ರೆ ಇತಿಹಾಸದೊಳಗೆ ಆ ಪದ್ಯವನ್ನ ಹಾಡ್ತಾರವರು, ಆಮ್ಯಾಗ ತೆಗೆದು ತೋರಿಸ್ತೀನಿ. ಹಂಗ ಶಿವನಾಮ ಸ್ಮರಣೆಯನ್ನು ಮಾಡಬೇಕಾಗತ್ತೆ. ಈಗ ಒಬ್ಬ ಮನುಷ್ಯ ಇದ್ದ, ಹುಟ್ಟಿದ, ಬೆಳೆದ, ವಯಸ್ಸಾತು, ಯಾವಾಗಲೂ ಕೂಡ ಶಿವನಾಮ ಸ್ಮರಣೆಯನ್ನ ಮಾಡಲೇ ಇಲ್ಲ. ಕೊನೆಯದಾಗಿ ಹಾಸಿಗೆಯನ್ನು ಹಿಡಿದಿದ್ದ. ಹಾಸಿಗೆ ಹಿಡಿದಿದ್ನಲ್ಲ, ಅವಾಗ ಮಕ್ಕಳೆಲ್ಲ ಬಂದು ಮುಂದೆ ನಿಂತಿದ್ರಂತ. ದೊಡ್ಡ ಮಗ, ಸಣ್ಣ ಮಗ, ದೊಡ್ಡ ಮಗಳು, ಸಣ್ಣ ಮಗಳು ಎಲ್ಲರೂ ಬಂದು ಮುಂದೆ ನಿಂತಿದ್ರು. ಮಾತು ಬಿದ್ದು ಬಿಟ್ಟಿದ್ದು, ಕಣ್ಣು ಮ್ಯಾಕ್ ಹೊಂಟಿದ್ದು, ಇನ್ನೇನು ಒಂದು 5-10 ನಿಮಿಷದೊಳಗ ಸಾಯ್ತಿದ್ದ. ಅವಾಗ ಆ ಕಡೆ ಕೈ ಮಾಡ್ತಿದ್ನಂತವ, ಆ ಕಡೆ ಕೈ ಮಾಡ್ತಿದ್ದವ. ಏನಂತ ಕೈ ಮಾಡ್ತಿದ್ದ ಅಂದ್ರ ಕ ಕ ಕ ಕ ಅಂತ ಕೈ ಮಾಡ್ತಿದ್ದವ. ಏನಂತ ಕೈ ಮಾಡ್ತಿದ್ದ? ಕ ಕ ಕ ಕ ಅಂತ ಕೈ ಮಾಡ್ತಿದ್ದ. ಅವಾಗ ಮುಂದೆ ನಿಂತ ಮಕ್ಕಳಂದ್ರಂತ, ಒಂದಾನೊಂದು ಕಾಲದೊಳಗ ನಮ್ಮಪ್ಪ ದೊಡ್ಡ ವ್ಯವಹಾರ ಮಾಡ್ದವ, ಮತ್ತ ಆ ಕಡೆ ಕೈ ಮಾಡಕತ್ತನ, ಮಾತು ಬ್ಯಾರೆ ಬಿದ್ದಾವು, ಇನ್ನೊಂದು 5 ನಿಮಿಷಕ್ಕೆ ಸಾಯ್ತಾನ, ಮತ್ತ ಏನಾರ ಗಂಟು ಗಿಂಟು ಇಟ್ಟಾನೇನು ಅಂತ ಅವ್ರ ತಲೆಯಾಗ.
ಅವ್ರ ತಲೆಯಾಗಿತ್ತು. ಮತ್ತ ಕೇಳೇ ಕೇಳಿದ್ರು ಮಾತು ನಿಂತಿದ್ದು ಅಲ್ಲ. ಡಾಕ್ಟ್ರಿಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಡಾಕ್ಟ್ರ್ ಬಂದ, ಏನಿಲ್ರಿ ಡಾಕ್ಟ್ರ, ನಮ್ಮಪ್ಪ ಕ ಕ ಕ ಅನ್ಕೊಂತ ಆ ಕಡೆ ಕೈ ಮಾಡಕತ್ತಾನ, ಮತ್ತ ಮಾತು ಬರುವಂಗ ಒಂದು 5 ನಿಮಿಷ ಮಾತು ಬರುವಂಗ ಒಂದು ಇಂಜೆಕ್ಷನ್ ಮಾಡ್ರಿ ಅಂದ್ರ ಅವ್ರು. 5 ನಿಮಿಷ ಎಲ್ಲ ಆಗಂಗಿಲ್ಲಪ್ಪ, ಒಂದು ಇಂಜೆಕ್ಷನ್ ಮಾಡ್ತೀನಿ, ಒಂದು 10 ಸೆಕೆಂಡ್ ಮಾತಾಡ್ತಾನೆ ನಿಮ್ಮಪ್ಪ ಅಂದ್ರ ಅವ್ರು. ಎಷ್ಟು? ಒಂದು 10 ಸೆಕೆಂಡ್ ಮಾತಾಡ್ತಾನ ಅಂದಾಗ ಆ ಇಂಜೆಕ್ಷನಿಗೆ ಎಷ್ಟು? 2 ಲಕ್ಷ ರೂಪಾಯಿ ಅಂದ್ರ ಅವ್ರು. ಆಯ್ತು ಮಾಡ್ರಿ, ಹೋದ್ರ ಹೋತು 2 ಲಕ್ಷ, ಅಲ್ಲೇನು ಗಂಟಿಟ್ಟಾನ ಏನು, ಅಲ್ಲೇನು ಗಂಟಿಟ್ಟಾನ ಅಂತ ಇವ್ರ ತಲೆ. ಆಯ್ತು ಅಂತೇಳಿ 2 ಲಕ್ಷ ರೂಪಾಯಿ ಕೊಟ್ಟರು, ಇಂಜೆಕ್ಷನ್ ಮಾಡಿದ. ಅವಾಗ ಏನ್ ಹೇಳು ಏನ್ ಹೇಳು ಅಂತೇಳಿ ಮಕ್ಕಳೆಲ್ಲ ಮುಂದೆ ನಿಂತರು. ಅವಾಗ ಅವ ಅನ್ನಂತ, ಲೇ ಅಲ್ಲಿ ಕರ ಕಸಬರಿಗೆ ತಿನ್ನಾಕತ್ತೈತಿ ಕಸ್ತಿಡ್ರಿ ಅನ್ನಂತವ. ಅಲ್ಲಿ ಕರ ಕಸಬರಿಗೆ ತಿನ್ನಾಕತ್ತೈತಿ ಕಸ್ತು ತೆಗೆದಿಡ್ರಿ ಅಂದವ. ಎಷ್ಟು ಹೋತ್ರಿ ಕಸಬರಿಗೆ ಉಳ್ಸಕ್ಕ? 2 ಲಕ್ಷ ಕಳ್ಕೊಂಡಿದ್ದವ. ಮನೆಯನ್ನರೆಲ್ಲ ಕೂಡಿಕೊಂಡು 2 ಲಕ್ಷ ಕಳ್ಕೊಂಡಿದ್ದು ಅಂತಾವ್. ಹಂಗ ಸಾಯು ಮುಂದಾಗೂ ಬಾಯಾಗ ಕಸಬರಿಗಿನ ಇತ್ತು ವಿನಃ ಶಿವನಾಮ ಸ್ಮರಣೆ ಇದ್ದಿದ್ದಿಲ್ಲ. ಹಾಗಾಗಿ ಇದ್ದಾಗ ಶಿವನಾಮ ಸ್ಮರಣೆ ಎಣಬೇಕಂತ. ಚನ್ನಬಸವೇಶ ಅಂದ್ರೆ ಸಾಕು, ಬಂದಿರುವ ಕಷ್ಟಗಳೆಲ್ಲ ದೂರವಾಗಿ ಬಿಡ್ತಾವ. ಕರಿಬಸವೇಶ ಅಂದ್ರೆ ಸಾಕು, ಬಂದಿರುವಂತಹ ಆ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗುತ್ತಾವ. ಹಾಗಾಗಿ ಕಡಕೋಳದ ಮಡಿವಾಳಪ್ಪನವರು ಹೇಳ್ತಾರೆ, ಶಿವನಾಮವನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ ಅಂತ ಹೇಳುತ್ತಾರೆ. ಹಾಗಾಗಿ ಮುಂದೆ ಜೈಘೋಷ ಅನಿಸುವಂತಹ ಸಂದರ್ಭದೊಳಗ ಎಲ್ಲರೂ ಜೋರಾಗಿ ಜೈಘೋಷವನ್ನು ಮಾಡಬೇಕು. ಮಾಡ್ತೀರಮ್ಮ ಇನ್ನೊಂದು ಸಾರಿ? ಒಬ್ಬರ ಹ್ಞೂ ಅಂದ್ರೆ ಇಷ್ಟೆಲ್ಲ ಹೇಳಿದ ಮ್ಯಾಗ ನೀ ಮಾಡಪ್ಪ, ಅದು ನಿನ್ನ ಕೆಲಸ ಅಂದ್ರೇನು? ಶಿವ ಸಾಂಬ ಜೈ ನಮಃ ಪಾರ್ವತೇ ಪತಿ ಶಿವ ಹರ ಹರ ಮಹಾದೇವ ಚನ್ನಬಸವೇಶ್ವರ ಮಹಾರಾಜ ಕೀ ಅನ್ರಿ. ಅವು ಅಲ್ಲ, ನಿಮಗೆ ಯಾರೂ ರೂಢಾನ ಹಾಕಿಲ್ಲ ಅಂತ ಕಾಣತ್ತೆ. ಎಷ್ಟು ವರ್ಷ ಪುರಾಣಕ್ಕೆ ಬಂದ್ರು ಹಂಗ ಹೇಳ್ಯಾರ ಹಂಗ ಹೋಗ್ಯಾರ ಅಂತ. ಚನ್ನಬಸವೇಶ್ವರ ಮಹಾರಾಜ ಕೀ ಜೈ, ಕರಿಬಸವೇಶ್ವರ ಮಹಾರಾಜ ಕೀ, ಶಿವಸಾಂಬ ಜೈ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ.
ಪುರಾಣ ಪ್ರಾರಂಭೆ ಪೂರ್ವ ಕಥಾನುಸಾರ ನಿನ್ನೆ ದಿನ ಚರಿತ್ರಾನಾಯಕರಾಗಿರುವಂತಹ ಹಳ್ಳಿಕೇರಿಯ ಅನ್ನದಾನಯ್ಯನವರ ಸುಪುತ್ರರಾಗಿರುವಂತಹ ಸದಾಶಿವಯ್ಯನವರು ಹೀಗ ತಂದೆ ತಾಯಿಗಳ ಸಂಸ್ಕಾರದೊಳಗ ಬೆಳೆದು ತಾಯಿಯಾಗಿರುವಂತಹ ರುದ್ರಾಂಬಿಕಾದೇವಿ ಲಾಲನೆ ಪಾಲನೆ ಪೋಷಣೆ ನಡೆ ನುಡಿ ಆಚಾರ ವಿಚಾರವನ್ನ ಕಲಿಸಿರುವಂತಹ ಸಂದರ್ಭದೊಳಗ ಇತ್ತ ಸದಾಶಿವಯ್ಯನವರು 5 ವರ್ಷದ ಬಾಲಕರಾಗುತ್ತಾರೆ. 5 ವರ್ಷದ ಬಾಲಕರಾದ ನಂತರದೊಳಗ ತಂದೆಯಾಗಿರುವಂತಹ ಅನ್ನದಾನಯ್ಯನವರು ಏನು ಮಾಡಿದ್ರು ಅಂದ್ರ ಮನೆಯೊಳಗ ವಿದ್ಯಾಭ್ಯಾಸವನ್ನ ಪ್ರಾರಂಭಿಸ್ತಾರ. ಅವರಿಗೆ ಒಂದು ಪಾಟಿಯನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಶುಭ ಮುಹೂರ್ತದೊಳಗ ತಮ್ಮ ಮಗನ ಕೈಯನ್ನು ಹಿಡಿದು, 5 ವರ್ಷದವನಾಗಿರುವಂತಹ ಸದಾಶಿವಯ್ಯನ ಕೈಯನ್ನು ಹಿಡಿದು ಷಡಕ್ಷರಿಯ ಮಂತ್ರವನ್ನ, ಓಂಕಾರದ ಮಂತ್ರವನ್ನ ಬರೆಸಿ ಅಣಿಸ್ತಾರೆ. ಆ ನಂತರದೊಳಗ ಇನ್ನು ಶಿವಸಾಂಬ ಜೈ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ.
ಮಹಾದೇವ
ಶ್ರೀ ಶಟಸ್ಥಲ ಬ್ರಹ್ಮಿ 108 ಚನ್ನಬಸವ ಶಿವಾಚಾರ್ಯ ಸ್ವಾಮಿ ಮಹಾರಾಜ ಕೀ ಜೈ.
ಜಯ
ಶಿವಸಾಂಬ ಜೈ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ್.
ಮಹಾದೇವ.
ಅಕ್ಷರಾಭ್ಯಾಸವನ್ನ ಮಾಡಿಸಿದ. ಮತ್ತ ಇನ್ನೂ ಹೆಚ್ಚಿನ ರೀತಿಯೊಳಗ ಉತ್ತುಂಗದ ವಿದ್ಯಾಭ್ಯಾಸಕ್ಕಾಗಿ ತಮ್ಮ ಮಗನಾಗಿರುವಂತಹ ಸದಾಶಿವಯ್ಯನವರನ್ನ ಎಲ್ಲಿಗೆ ಕಳಿಸಿದ್ರು ಅಂದ್ರ ಮಣ್ಣೇರಿಯ ಹಂಚಿನಾಳ ಅಂತ ಬರುತ್ತೆ. ಆ ಮಣ್ಣೇರಿಯ ಹಂಚಿನಾಳದೊಳಗ ಬಸಲಿಂಗಯ್ಯನವರು ಅಂತೇಳಿ ಕನ್ನಡ ಪಂಡಿತರವರು, ಕನ್ನಡದೊಳಗ ಅಭೂತಪೂರ್ವವಾಗಿರುವಂತಹ ಪಾಂಡಿತ್ಯವನ್ನ ಪಡೆದುಕೊಂಡಿರುವಂತಹ ಮಣ್ಣೇರಿಯ ಹಂಚಿನಾಳದ ಬಸವಲಿಂಗಯ್ಯನವರ ಹತ್ತಿರ ತಮ್ಮ ಮಗನಾಗಿರುವಂತಹ ಸದಾಶಿವಯ್ಯನವರನ್ನು ಕಳಿಸ್ತಾರೆ. ಅಲ್ಲಿ ಹಂಚಿನಾಳದೊಳಗ ಮಣ್ಣೇರಿಯ ಮೆಣ್ಣೇರಿಯ ಹಂಚಿನಾಳದೊಳಗ ಹಲವಾರು ವರ್ಷಗಳ ಪರ್ಯಂತರವಾಗಿ ಕನ್ನಡದ ವ್ಯಾಕರಣದ ಅಭ್ಯಾಸವನ್ನು ಮಾಡಿ ಆ ನಂತರದೊಳಗ ಕನ್ನಡದ ಪಂಡಿತೋತ್ತಮರಾಗಿ ಮತ್ತ ಹಳ್ಳಿಕೇರಿಗೆ ಬರ್ತಾರೆ. ಹಳ್ಳಿಕೇರಿಗೆ ಬಂದಾಗ ಅಲ್ಲಿ ಒಂದು ಪವಾಡ. ಏನು ಪವಾಡ ಅಂದ್ರ ಊರಿನವರೆಲ್ಲ ಕರ್ಕೊಂಡು ಹೋಗುತ್ತಾರೆ ಜಾತ್ರೆಗೆ, ಹಂಪಿ ಜಾತ್ರೆಗೆ ಕರ್ಕೊಂಡು ಹೋಗಿರ್ತಾರೆ. ಮರಳಿ ಬರುವಂತ ಸಂದರ್ಭದೊಳಗ ಸದಾಶಿವಯ್ಯನವರು ಮೂತ್ರ ವಿಸರ್ಜನೆಗೆ ಇಳಿದಿರ್ತಾರೆ. ಮಧ್ಯರಾತ್ರಿ 12-1 ಗಂಟೆ ಆಗಿರುತ್ತೆ. ಆ ಸಮಯದೊಳಗ ಇವರನ್ನ ಬಿಟ್ಟು ಬಂಡಿಯನ್ನ ತೆಗೆದುಕೊಂಡು ಮುಂದಕ್ಕೆ ಹೋಗುತ್ತಾರೆ. ಸದಾಶಿವಯ್ಯನವರು ಅಡವಿ ಒಳಗ ಒಬ್ಬರ ಆಗಿಬಿಡ್ತಾರೆ. ಮಧ್ಯರಾತ್ರಿ ಕಾರ್ಗತ್ತಲೆ, ಈಗಿನಂಗ ಈ ವಿದ್ಯುತ್ ಬೆಳಕಿನ ವ್ಯವಸ್ಥೆ ಇದ್ದಿದ್ದಿಲ್ಲ. ಸುಮಾರು 250 ವರ್ಷದ ಹಿಂದಿನ ಕತೆ ಇದು. ಅವಾಗ ಆ ಕಾಡಿನೊಳಗ ಇಬ್ಬರು ವಯೋವೃದ್ಧರು ಬರುತ್ತಾರೆ, ಮುದುಕರು ಬರುತ್ತಾರೆ. ಅಯ್ಯೋ ಪಾಪ, ಸಣ್ಣ ಹುಡುಗ ತಪ್ಪಿಸಿಕೊಂಡಾಣ ಅಂಥೇಳಿ ಆ ವಯೋವೃದ್ಧ ಮುದುಕರು ಏನು ಮಾಡ್ತಾರ ಅಂದ್ರ ಆ ಸದಾಶಿವಯ್ಯನವರನ್ನ ತಮ್ಮ ಗುಡಿಸಲಕ್ಕೆ ಕರ್ಕೊಂಡು ಹೋಗುತ್ತಾರೆ. ತಮ್ಮ ಗುಡಿಸಲಕ್ಕೆ ಕರ್ಕೊಂಡು ಹೋಗಿ, ಮಗ ನೀನು ಬೆಳಗಿನ ಜಾವದವರೆಗೂ ಕೂಡ ಇಲ್ಲೇ ಮಲಗಿಕೊಳ್ಳಪ್ಪ, ಮುಂದ ಮತ್ತ ಬೆಳಗ್ಗೆ ಎದ್ದು ಹೋಗಿ ಅಂತಂದಾಗ ಬೆಳಗ್ಗೆ 5 ಗಂಟೆ ಅನ್ನೋದ್ರೊಳಗಾಗಿ ಆ ವೃದ್ಧ ದಂಪತಿಗಳು ಎದ್ದು ನೋಡ್ತಾರ. ಅಲ್ಲಿ ಸದಾಶಿವಯ್ಯನವರು ಗುಡಿಸಲದೊಳಗ ಇರೋದಿಲ್ಲ. ಎದ್ದು ಮತ್ತ ಏನು ಬಂಡಿಯೊಳಗ ಹೊಂಟಿರ್ತಾರಲ್ಲ ಅವ್ರ ಮುಂದೆ ಬಂದು ನಿಂದಿರ್ತಾರೆ. ಆ ನಂತರದೊಳಗ ಇಲ್ಲಿ ತಂದೆ ತಾಯಿಗಳಾಗಿರುವಂತಹ ಅನ್ನದಾನಯ್ಯನವರು ಮತ್ತು ರುದ್ರಾಂಬಿಕಾ ದೇವಿಯವರು ತಮ್ಮ ಮಗನ ವಿದ್ಯಾಭ್ಯಾಸ ಇನ್ನೂ ಹೆಚ್ಚಿನ ರೀತಿಯೊಳಗಾಗಬೇಕು ಅಂತೇಳಿ ಪಗಡದಿನ್ನಿ ಅಂತ ಒಂದು ಗ್ರಾಮ, ಆ ಪಗಡದಿನ್ನಿಯೊಳಗ ರುದ್ರಾರಾಧ್ಯ ಶಾಸ್ತ್ರಿಗಳು ಅಂತೇಳಿ, ಆ ರುದ್ರಾರಾಧ್ಯ ಶಾಸ್ತ್ರಿಗಳ ಹತ್ತಿರ ಅನೇಕ ವರ್ಷಗಳ ಪರ್ಯಂತರವಾಗಿ ಸದಾಶಿವಯ್ಯನವರು ಸಂಸ್ಕೃತ ವೇದ ಆಗಮ ಉಪನಿಷತ್ತುಗಳ ವಿದ್ಯಾಭ್ಯಾಸವನ್ನ ಮಾಡುತ್ತಾರೆ. ಆ ನಂತರದೊಳಗ ಮರಳಿ ಊರಿಗೆ ಬರ್ತಾರೆ. ಊರಿಗೆ ಬಂದ ನಂತರದೊಳಗ ಮತ್ತ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ, ಅಂದ್ರ ವಿದ್ಯೆಯ ಹಸಿವು ಇನ್ನೂ ಇಂಗಿದ್ದಿಲ್ಲ, ಇನ್ನೂ ನಾನು ಹೆಚ್ಚಿನ ರೀತಿಯ ವಿದ್ಯಾಭ್ಯಾಸವನ್ನ ಸಂಪಾದನೆಯನ್ನ ಮಾಡಬೇಕು ಅನ್ನುವಂಥ ಹಂಬಲದಿಂದ ಹಳ್ಳಿ ಕೇರಿಯ ಅನ್ನದಾನಯ್ಯನವರ ಸುಪುತ್ರರಾಗಿರುವಂತಹ ಸದಾಶಿವಯ್ಯನವರು ಎಲ್ಲಿಗೆ ಹೋಗುತ್ತಾರ ಅಂದ್ರ ಬಳ್ಳಾರಿ ಒಳಗ ಸಕ್ಕರೆಯ ಕರಡೆಪ್ಪನವರು ಅಂತೇಳಿ ನಿನ್ನೆ ದಿನ ಹೇಳಿದ್ನಲ್ಲಮ್ಮ, ಸಕ್ರಿ ಕರಡೆಪ್ಪನವರು. ಆ ಸಕ್ಕರಿ ಕರಡೆಪ್ಪನವರ ಪಾಠಶಾಲೆಯೊಳಗ ತಬಲಾವಾದನವನ್ನ ಕಲಿತಾರೆ. ಚನ್ನಬಸವ ತಾತನವರು ತಬಲಾದೊಳಗ ಪಾಂಡಿತ್ಯವನ್ನ ಹೊಂದಿದ್ರು, ಇದು ತಮ್ಮ ತಲೆಯೊಳಗಿರ್ಲಿ. ಆ ನಂತರದೊಳಗ ಪಿಟೀಲ ಅಂದ್ರ ವಯೋಲಿನ್ ಒಳಗ ಈ ತಬಲಾವಾದನ ಮತ್ತ ವಯೋಲಿನ್ ಅಂತ ಬರುತ್ತ. ಆ ತಬಲಾವಾದನ ಮತ್ತ ವಯೋಲಿನ್ ಒಳಗ ಪಾಂಡಿತ್ಯವನ್ನ ಹೊಂದುತ್ತಾರೆ ಸಕ್ರಿ ಕರಡೆಪ್ಪನವರ ಪಾಠಶಾಲೆಯೊಳಗ. ಎಂತಹ ಸಕ್ರಿ ಕರಡೆಪ್ಪನವರು ಅಂದ್ರ ಸುಮ್ಮನ ಸಕ್ರಿ ಕರಡೆಪ್ಪನವರು ಅಲ್ಲ ತಾಯಿ. ಸಕ್ರಿ ಕರಡೆಪ್ಪನವರು ಆಗರ್ಭ ಶ್ರೀಮಂತರು. ಎಷ್ಟು ಆಗರ್ಭ ಶ್ರೀಮಂತರಾಗಿದ್ರಲ್ಲ, ಅವರ ಹೃದಯದಿಂದಲೂ ಕೂಡ ಅಷ್ಟೇ ಆಗರ್ಭ ಶ್ರೀಮಂತರಾಗಿದ್ದರು. ಸದಾವಕಾಲ ದಾನ ಧರ್ಮ ಪರೋಪಕಾರ ಪುಣ್ಯದ ಕಾರ್ಯ ಮಾಡ್ತಾ ಇದ್ರು. ಪ್ರತಿ ವರ್ಷ ಶ್ರಾವಣ ಮಾಸಕ್ಕ ಸಕ್ರಿ ಕರಡಪ್ಪನವ್ರು ಏನು ಮಾಡ್ತಾ ಇದ್ರು ಅಂದ್ರ, ಬಳ್ಳಾರಿ ಒಳಗ ಏನು ಜನ ಇದ್ರಲ್ಲ ಎಲ್ಲ ಜನರಿಗೂ ದಾಸೋಹದ ಸೇವಾ ಮಾಡಿಸ್ತಾ ಇದ್ರು. ಎಲ್ಲರಿಗೂ ದಾಸೋಹದ ಸೇವಾ ಪ್ರತಿ ವರ್ಷ ಶ್ರಾವಣ ಮಾಸಕ್ಕೆ. ಹಾಗಾಗಿ ಆ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ರೈತರು ಏನು ಜ್ವಾಳ ಮಾರಕ್ಕೆ ಬರ್ತಿದ್ರಲ್ಲ ಸಂತಿಗೆ, ಆ ಜ್ವಾಳಗಳನ್ನೆಲ್ಲ ಶ್ರಾವಣ ಮಾಸದೊಳಗ ಸಕ್ರಿ ಕರಡಪ್ಪನವರ ಖರೀದಿ ಮಾಡ್ತಾ ಇದ್ರಂತ ನೋಡಿ. ಅಷ್ಟು ಜ್ವಾಳ ಬೇಕಾಗ್ತಾ ಇದ್ದು ಅವರ ದಾಸೋಹಕ್ಕೆ. ಸಾವಿರಾರು ಜನರಿಗೆ ನಿತ್ಯ ದಾಸೋಹ ಮಾಡಿಸ್ತಾ ಇದ್ರು. ಹಿಂಗ ಪ್ರತಿ ವರ್ಷ ಶ್ರಾವಣ ಮಾಸಕ್ಕ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ಏನು ರೈತರ ಜೋಳಗಳನ್ನ ಆ ಸಕ್ರಿ ಕರಡಪ್ಪನವರ ಖರೀದಿ ಮಾಡ್ತಾ ಇದ್ರು. ಹಿಂಗ ದಾಸೋಹ ಮಾಡ್ತಾ ಇದ್ರು. ಅವರ ಹೆಸರು ಉನ್ನತ ಮಟ್ಟಕ್ಕೆ ಹೋಗಿತ್ತು. ಇದನ್ನ ನೋಡಿ ಒಂದಿಷ್ಟು ಮಂದಿಗೆ ಸಹನೆ ಆಗಲಿಲ್ಲ. ದಾಸೋಹ ಮಾಡಿ ದೊಡ್ಡವಾಗಕತ್ತಾನ ಸಕ್ರಿ ಕರಡಪ್ಪ, ಹೇಗಾದ್ರೂ ಮಾಡಿ ಈ ಕರಡಪ್ಪನ ಹೆಸರು ಕೆಡಿಸಬೇಕು ಅಂತೇಳಿ ಏನು ಜ್ವಾಳ ಮಾರಾಕ ರೈತರು ಬರ್ತಿದ್ರಲ್ಲ, ಆ ರೈತರನ್ನ ಬಳ್ಳಾರಿಗೆ ಬಾರದಂಗ ಮಾಡಿಬಿಟ್ರು ಒಂದಿಷ್ಟು ಜನ. ಆ ವರ್ಷ ಕರಡಪ್ಪನವರಿಗೆ ಜ್ವಾಳನ ಸಿಗಲಿಲ್ಲಂತ. ಶ್ರಾವಣ ಮಾಸಕ್ಕೆ ದಾಸೋಹ ಮಾಡಿಸ್ಬೇಕು ಅಂದ್ರ ಜ್ವಾಳನ ಸಿಗಲಿಲ್ಲ. ಸಕ್ರಿ ಕರಡಪ್ಪನವರು ವಿಚಾರ ಮಾಡ್ಕೋಂತ ವಿಚಾರ ಮಾಡ್ಕೋಂತ ಕುಂತ್ರು. ಯಾರನ್ನೂ ಬಿಡೋದಿಲ್ಲ ಜನ, ಎಲ್ಲರಿಗೂ ಒಂದು ಮಾತು ಅಂದ ತೀರುತ್ತಾರೆ. ನಿಂದಿಸುವನೊಬ್ಬ ಸ್ತುತಿಸುವನೊಬ್ಬ, ಇವರಿಬ್ಬರು ನಮ್ಮ ಪರಮ ಶಿವಯೋಗಿಯ ಬಂಧುಗಳಯ್ಯ. ಪಾಪವನು ಒಬ್ಬ ಕೊಂಬ, ಪುಣ್ಯವನು ಒಬ್ಬ ಕೊಂಬ, ನಮ್ಮ ಕೂಡಲ ಸಂಗಣ ಶರಣರು ನಿತ್ಯ ಮುಕ್ತರು ಅಂತಾರೆ ಬಸವಣ್ಣವರು ಅಂತ. ಯಾರನ್ನು ಬಿಡ್ತಾರೆ? ಎಲ್ಲರಿಗೂ ಒಂದು ಮಾತನ್ನವರು. ಸಕ್ರಿ ಕರಡಪ್ಪನವ್ರು ಎಷ್ಟು ಚಂದ ದಾಸೋಹ ಮಾಡಿಸ್ತಾ ಇದ್ರಲ್ಲ, ಒಂದಿಷ್ಟು ಮಂದಿಗೆ ಸಹನೆ ಆಗಲಿಲ್ಲ. ಇಬ್ರು ತಂದೆ ಮಗ ಕುದುರೆ ತರಾಕ್ ಹೋಗಿದ್ರಂತ. ಎಲ್ಲಿಗೆ? ಪಂಡ್ರಾಪುರಕ್ಕೆ. 1 ಲಕ್ಷ ರೂಪಾಯಿ ತಗೊಂಡು ಹೋಗಿದ್ರು ಅವ್ರು. ಕುದುರೆ ತರಾಕ್ ಹೋಗಿದ್ರು. ಕುದುರೆ ತರಾಕ್ ಹೋದಾಗ 1 ಲಕ್ಷ ರೂಪಾಯಿ ಕೊಟ್ಟು ಒಳ್ಳೆ ಪಂಚ ಕಲ್ಯಾಣಿ ಕುದುರೆಯನ್ನ ತೆಗೆದುಕೊಂಡು ಬರಾಕತ್ತಿದ್ರು. ಬರುವಂತ ಸಂದರ್ಭದೊಳಗ ಅವ್ರ ತಲೆಯೊಳಗೆ ಏನು ಬಂತು ಅಂದ್ರ, ಹೆಂಗೂ ಹೊಸದಾಗಿ ತಗೊಂಡೀವಿ, ಯಾಕೆ ಹತ್ತಬೇಕು ಈ ಕುದುರೆನ ಅಂತೇಳಿ. ಹೊಸದಾಗಿ ಯಾವ್ದ ಸಾಮಾನು ತಗೊಂಡ್ರು ಒಂದು ಮೋಹ ಇರುತ್ತೆ ಮನುಷ್ಯಾಗ, ಒಂದು ಮೋಹ ಇರುತ್ತೆ.
ಅದನ್ನು ಭಾಳ ಬಳಕೆ ಮಾಡಬಾರ್ದು ಅಂತೇಳಿ. ಹ್ಯಾಗ ಅಂದ್ರೆ, ಈಗ ಒಂದು ವಯಸ್ಸಿನ ಹುಡುಗರು ಗಾಡಿ ತಗೊಂಡಿರ್ತಾರೆ, ಮನ್ಯಾಗ ಗಾಡಿ ಬೇಡಿ. ಹೊಸದಾಗಿ ತಗೊಂಡಾಗ ಹತ್ತದಾಗ ಒಮ್ಮೆ ಒರೆಸ್ತಾರ, ಇಳ್ದಾಗ ಒಮ್ಮೆ ಒರೆಸ್ತಾರ, ಕುಂತಾಗ ಒಮ್ಮೆ ಒರೆಸ್ತಾರ, ನಿಂತಾಗ ಒಮ್ಮೆ ಒರೆಸ್ತಾರ. ದಿನಕ್ಕೆ 10-20 ಸಾರಿ ಗಾಡಿ ಒರೆಸ್ತಾರ. ಒಂದು ತಿಂಗಳಾತು ಅಂದ್ರೆ ದಿನಕ್ಕೆ ಒಂದ ಸಾರಿ ಒರೆಸ್ತಾರ. ಒಂದು 3 ತಿಂಗಳಾತು ಅಂದ್ರೆ ಒಂದು ವಾರಕ್ಕೆ ಒಂದು ಸಾರಿ ಒರೆಸ್ತಾರ. ಮತ್ತೊಂದು 6 ತಿಂಗಳಾತು ಅಂದ್ರೆ ಅಮಾಸಿ ಹುಣಿಗೊಮ್ಮೆ ಒರೆಸ್ತಾರೆ. ಹಂಗ ಹೊಸದಾಗಿ ತಗೊಂಡಾಗ ಮನುಷ್ಯನಿಗೆ ಯಾವುದೇ ವಸ್ತುವಿನ ಮೇಲೆ ಬಹಳ ಮೋಹ ಇರುತ್ತ ಅಂತ. ನಮ್ಮವುಗಳು ಸೀರೆ ತಗೊಂಡಾಗ ಹೊಸ ಸೀರೆ ಹಾಕೊಂಡು ಈ ಪುರಾಣಕ್ಕೆ ಬಂದಾಗ ಯವ್ವ ಎಲ್ಲಿ ಕುಂದಿರ್ಲಿ, ಜಾಗ ಎಲ್ಲಿ ಸ್ವಚ್ಛ ಐತಿ ಅಂತ ಹುಡುಕ್ಯಾಡ್ತಿರ್ತಾರೆ. ಹಂಗ ಹುಡುಕ್ಯಾಡ್ತಿರ್ತಾರೆ ಇಲ್ಲಿ. ಹಾಗದು ತಂಗಿ ಅಲ್ಲಿ ಸ್ವಚ್ಛ ಐತಿ ನೋಡು, ಇನ್ನೊಬ್ರನ್ನ ಕೇಳ್ತಾರೆ ಮತ್ತೆ. ಹಂಗ ಹೊಸದಾಗಿ ತಗೊಂಡಾಗ ಮೋಹ ಪ್ರೀತಿ ಇರುತ್ತೆ. ತಮ್ಮ ಹೊಸದಾಗಿ ಕುದುರೆ ತಗೊಂಡಿವಿ, ಹತ್ತುವುದು ಬೇಡ ಅಂತಂದು ಆಯ್ತು ಅಂತೇಳಿ ಆ ಕುದುರೆ ಮಗಡ ಹೀಗೆ ಹಿಡ್ಕೊಂಡು ಬರಾಕತ್ತಿದ್ರು. ಎದ್ರಿಗೆ ಒಬ್ಬ ಬಂದು ತರಬರಿ ಕುದುರೆ ಅಂತ. ಕುದುರೆ ಎಲ್ಲಿ ತಗೊಂದಿರಿ? ಹಿಂಗೆ ತಗೊಂಡಿವಿ, ಪಂಡ್ರಾಪುರದಾಗ ತಗೊಂಡಿವಿ, ಲಕ್ಷ ರೂಪಾಯಿ ಕೊಟ್ಟಿವಿ. ಎದಕ್ಕೆ ತಗೊಂದಿರಿ ಕುದುರೆನ? ಹತ್ತಾಗ ತಗೊಂಡಿವಿ. ಮತ್ತು ಹತ್ಕೊಂಡು ಹೋಗಬೇಕಿಲ್ಲ, ಯಾವಾಗಾದ್ರೂ ಹತ್ತುದ ಅಲ್ಲ ಅದು. ಹೌದಲ್ಲ, ಯಾವಾಗಾದ್ರೂ ಹತ್ತುದಲ್ಲ ಅಂತೇಳಿ ತಂದೆ ಮಗ ವಿಚಾರ ಮಾಡಿ ಕುದುರೆ ಮ್ಯಾಗ ಹತ್ತು ಮುಂದಾಗ ತಂದೆ ಮಗ್ಗನ್ನಂತ, ಯಪ್ಪ ನಂದೆಲ್ಲ ಆಗೈತಿ ಹೋಗೈತಿ, ನೀ ಹತ್ತು ಕುದುರೆ ಮ್ಯಾಗ ಅಂದವ. ಆಯ್ತು ಅಂತೇಳಿ ತಂದೆ ಹೇಳ್ಯಾಣ ಅಂತೇಳಿ ಮಗ ಹತ್ತಿ ಕುಂತ ಕುದುರೆ ಮ್ಯಾಗ. ಹತ್ತಿ ಕುಂತಾಗ ತಂದೆ ಏನು ಮಾಡಿದ ಅಂದ್ರೆ ಮಗಡ ಹಿಡ್ಕೊಂಡು ಮಗನ ಕುದುರೆ ಮ್ಯಾಗ ಕುಂದ್ರಸ್ಕೊಂತ ಬರಾಕತ್ತಿದ್. ಒಂದ್ 20 ಹರದಾರಿ ಬಂದಿದ್ರು. ಅವಾಗ ಮತ್ತೊಬ್ಬ ಬಂದ, ತರಬು ಕುದುರೆ ಅಂದವ. ಏಯ್ ಇವ ನಿನಗೇನಾಗಬೇಕು ಅಂದವ. ಕುದುರೆ ಮ್ಯಾಗ ಕುಂತ ಹುಡುಗಂದಂತ, ಇವ ನಮ್ಮ ಅಪ್ಪ ಆಗ್ಬೇಕ್ರಿ. ಲೈ ವಯಸ್ಸಾದ ನಿಮ್ಮ ಅಪ್ಪನ್ನ ಅಡ್ಡಾಡ್ಸಕ್ ಹಚ್ಚಿ ನೀ ಕುದುರೆ ಮ್ಯಾಗ ಕುಂತಿಯಲ್ಲ ಮಗನ, ಇಡೀ ತಳಗ ನಿಮ್ಮ ಅಪ್ಪನ ಕುಂದ್ರಸು ಅಂದವ. ಆಯ್ತು ಅಂತೇಳಿ ತಾ ಇಳಿದು ಅವ್ರ ಅಪ್ಪನ ಕುಂದ್ರಿಸಿದ, ಮಗಡ ಹಿಡ್ಕೊಂಡ್ ಹೊಂಟವ. ಮತ್ತೊಂದು 40 ಹರಿದಾರಿ ಹೋದಾಗ ಮತ್ತೊಬ್ಬ ಬಂದ, ತರಬು ಕುದುರೆ ಅಂದವ. ಏಯ್ ಯಜಮಾನ, ಗೊತ್ತಾಗತ್ತಿಲ್ಲ ನಿನ, ಇವತ್ತ ಇಲ್ಲಿರ್ತಿ ನಾಳೆ ಕುಣಿಯಾಗಿರ್ತಿ, ಇದೆಲ್ಲ ಬೇಕಣಪ್ಪ ನಿನಗೆ, ಇಳಿ ತಳಗ. ಆ ಹುಡುಗನ್ನ ನಡೆಸ್ಕೋಂತ ಬರಾಕತ್ತಿ, ವಯಸ್ಸಾದ ಮುದುಕ, ನಿನಗೆಲ್ಲ ಬೇಕಣಿ ಇದೆಲ್ಲ, ಇಳಿ ತಳಗ ಅಂದವ. ಅವಾಗ ತಂದೆ ಮಗ ವಿಚಾರ ಮಾಡಿದ್ರಂತ, ನಾನ್ ಹತ್ತದಾಗ ಒಂದು ಮಾತಂದ್ರು, ನೀನ್ ಹತ್ತದಾಗ ಒಂದು ಮಾತಂದ್ರು. ತಂದೆ ಮಗ ವಿಚಾರ ಮಾಡಿದ್ರಂತ, ಇಬ್ರು ಕೂಡಿ ಹತ್ತಿ ಬಿಡುನು ಅಂದ್ರಂತ.
ಹಂಗ ತಂದಾಗ ಒಂದು ಮಾತು, ನಾನು ಹತ್ತದಾಗ ಒಂದು ಮಾತು, ನೀನ್ ಹತ್ತದಾಗ ಒಂದು ಮಾತು, ಮಗನ ಇಬ್ರು ಕೂಡ ಹತ್ತಿ ಬಿಡೋಣ ಅಂತೇಳಿ ತಂದೆ ಮಗ ಕೂಡಿಕೊಂಡು ಇಬ್ರು ಕೂಡ ಕುದುರೆ ಮ್ಯಾಗ ಕುಂತ್ರು. ಒಂದು 50 ಹರದಾರಿ ಬಂದಿತ್ತು ಕುದುರೆ. ಮತ್ತೊಬ್ಬ ಬಂದ, ತರಬು ಕುದುರೆ ಅಂದವ. ಇಬ್ಬರನ್ನು ನೋಡಿದ, ನೀವು ಹೊಟ್ಟಿಗೆ ಜ್ವಾಳ ತಿಂತೀರ ಗೋಧಿ ತಿಂತೀರಿ ಅಂದವ. ಯಾರಿಗೆ? ಕುದುರೆ ಮ್ಯಾಗ ಕುಂತಾರಿ. ಯಾಕ್ರಿ ಅಂದ್ರ ಅವ್ರು, ಏನಿಲ್ಲ ಪಾಪ ಎಳೆಯ ಕುದುರೆ, ಏನಾಗಬಾರ್ದು ಅದ್ರ ಸೊಂಟ ಕತ್ತಿ ಕುಂತಂಗ ಆ ಕುದುರೆ ಮ್ಯಾಗ ಕುಂತಿರಲ್ಲ, ಇಳಿರ್ ತಳಗ ಅಂದ್ರು. ತಂದಿ ಮಗ ಇಳಿದು ಮಕ ಮಕ ನೋಡಕತ್ರಂತ. ಹಂಗ ತಂದಾಗ ಒಂದು ಮಾತಂದ್ರು, ನಾನ್ ಹತ್ತದಾಗ ಒಂದು ಮಾತಂದ್ರು, ನೀ ಹತ್ತದಾಗ ಒಂದು ಮಾತಂದ್ರು, ಇಬ್ರು ಕೂಡಿ ಹತ್ತದಾಗ ಒಂದು ಮಾತಂದ್ರು. ಅವಾಗ ಮಗ ತಂದೆಗೆ ಹೇಳಿದ್ನಂತ, ನಾನು ಹತ್ತೋದು ಬೇಡ, ನೀನು ಹತ್ತೋದು ಬೇಡ, ಹಂಗ ಒಯ್ಯೋದು ಬೇಡ, ಇಬ್ರು ಕೂಡಿ ಹತ್ತೋದು ಬೇಡ, ಈ ಕುದುರೆನ ಹೊತ್ಕೊಂಡು ಊರಾಗಿಟ್ಟು ಬಿಡುನು ಅಂದ್ರಂತ ಅವ್ರು. ಇಬ್ರು ಕೂಡಿ ಕುದುರೆ ಹೊತ್ಕೊಂಡು ಊರಾಗಿಟ್ಟಿದ್ದು ಅಂತ. ಅವಾಗಾರ ಸುಮ್ಮಿದ್ರ ಮಂದಿ, ಏನು ಹುಚ್ಚುಗೊಟ್ಟಿಗಳದಾವು, ಆ ಕುದುರೆ ತಂದು ಹೊತ್ಕೊಂಡು ಬಂದವು ನೋಡು ತಂದೆ ಮಗ, ತಂದೆ ಮಗ ಬುದ್ಧಿನ ಇಲ್ಲ ಅಂದ್ರಂತ. ಯಾರನ್ನೂ ಬಿಡೋದಿಲ್ಲ, ಹೇಗಿದ್ರು ಒಂದು ಮಾತನ್ನೋದ ಈ ಸಮಾಜ. ಹಂಗ ಸಕ್ರಿ ಕರಡಪ್ಪನವ್ರು ದಾನ ಧರ್ಮ ಪರೋಪಕಾರ ನಿತ್ಯ ದಾಸೋಹ ಮಾಡಿಸ್ತಾ ಇದ್ರು ಶ್ರಾವಣ ಮಾಸದೊಳಗೆ. ಯಾರೂ ಜ್ವಾಳ ಕೊಡದಂಗ ಒಂದಿಷ್ಟು ಜನ ತಾಕೀತು ಮಾಡಿಬಿಟ್ರಲ್ಲ. ಅವಾಗ ಸಕ್ರಿ ಕರಡಪ್ಪನವರು ಈ ವರ್ಷದ ಶ್ರಾವಣ ಮಾಸದ ದಾಸೋಹಕ್ಕೆ ಏನು ಮಾಡಬೇಕು ಅಂತೇಳಿ ತಲೀ ಮ್ಯಾಲೆ ಕೈ ಇಟ್ಟುಕೊಂಡು ಕುಂತಿರುವಂತಹ ಸಂದರ್ಭದೊಳಗ ಸಾಲು ಸಾಲು ಒಂದು 40 ಚಕ್ಕಡಿ ಜ್ವಾಳ ತುಂಬಿಕೊಂಡು ಬಂದುವಂತ. ಸಾಲು ಸಾಲು 40 ಚಕ್ಕಡಿ ಜ್ವಾಳ ತುಂಬಿಕೊಂಡು ಬಂದು, ಜ್ವಾಳ ತುಂಬಿಕೊಂಡು ಬಂದಾಗ ಸಕ್ರಿ ಕರಡಪ್ಪನವರಿಗೆ ಅಷ್ಟಿಷ್ಟು ಆನಂದ ಆಗ್ಲಿಲ್ಲ, ಬಹಳ ಆನಂದ ಆತ್. ಆನಂದ ಬೇರೆ, ಮಹದಾನಂದ ಬೇರೆ, ಮಹದಾನಂದ ಆಗಿಬಿಡ್ತು. ಅವಾಗ ಕರೀತಾರ, ಯಪ್ಪ ಯಾರು ನೀವು? ನಾವು ಹೀಗ ಶಿವನಗೌಡ್ರು ಅಂತೇಳಿ. ತಮ್ಮೂರು ಯಾವುದು? ನಮ್ಮ ಊರು ಶಿವಪುರ ಅಂತೇಳಿ. ಈ ಜೋಳವನ್ನ ನಿಮ್ಮ ಗುದಾಮಿನೊಳಗ ಇಳಿಸಿಕೊಡ್ರಿ ಅಂತೇಳಿ ಇಷ್ಟು ಹೇಳಿದ್ದಷ್ಟ ತಡ ಆಯ್ತು ಅಂತೇಳಿ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗಾಗಿ ಜೋಳಗಳನ್ನ ಅಲ್ಲಿ ಇಳಿಸಿ ಹೊಳ್ಳಿ ತಿರುಗಿ ನೋಡ್ತಾರ ಸಕ್ರಿ ಕರಡಪ್ಪನವ್ರು. ಏನು ಒಂದು 40 ಚಕ್ಕಡಿ ತೆಗೆದುಕೊಂಡು ಬಂದಿದ್ರಲ್ಲ, ಅವರಿಗೆ ದುಡ್ಡು ಕೊಡಬೇಕಂತೇಳಿ ಹೊಳ್ಳಿ ತಿರುಗಿ ನೋಡಿದಾಗ ಅಲ್ಲೇನಾಗಿತ್ತು ಅಂದ್ರೆ ಆ ಚಕ್ಕಡಿಗಳು ಮಾಯವಾಗಿದ್ದು, ಜ್ವಾಳ ತಂದರೂ ಕೂಡ ಮಾಯವಾಗಿದ್ರಂತ. ಸಾಕ್ಷಾತ್ ಶಿವನೇ ಅವರಿಗೆ ಜ್ವಾಳ ಕೊಟ್ಟು ಕಳಿಸಿದ್ನಂತ. ಅಂತಹ ಸಕ್ರಿ ಕರಡಪ್ಪನವರ ಸನ್ನಿಧಾನದೊಳಗ ಪಾಠಶಾಲೆಯೊಳಗ ಸದಾಶಿವಯ್ಯನವರಿದ್ರು ಅಂದ್ರೆ ಚನ್ನಬಸವ ತಾತನವರು ವಿದ್ಯಾಭ್ಯಾಸ ಮಾಡ್ತಾ ಇದ್ರು ಅಂದ್ರೆ ಚನ್ನಬಸವ ತಾತನವರು ಎಷ್ಟು ದೊಡ್ಡ ಮಹಾತ್ಮರು ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ.
ಅಲ್ಲಿ ತಬಲಾ ವಾದನವನ್ನು ಕಲಿತಾರ, ಸಂಗೀತವನ್ನು ಕಲಿತಾರ, ಪಾಂಡಿತ್ಯರಾಗುತ್ತಾರೆ. ಸಂಸ್ಕೃತ, ಕನ್ನಡ, ಆ ನಂತರದೊಳಗ ಸಂಗೀತದೊಳಗ ಪಾಂಡಿತ್ಯವನ್ನ ಪಡೆದುಕೊಂಡಿರುವಂತಹ ಸದಾಶಿವಯ್ಯನವರು ಆ ನಂತರದೊಳಗ ಅಲ್ಲೇ ಬಳ್ಳಾರಿಯೊಳಗ ಸಕ್ರಿ ಕರಡೆಪ್ಪನವರ ಪಾಠಶಾಲೆಯೊಳಗ ಸೇವಾ ಮಾಡ್ಕೊಂತ ಅನೇಕ ವಿದ್ಯಾರ್ಥಿಗಳಿಗೆ ಪಾಠವನ್ನ ಹೇಳುತ್ತಾ ಬೋಧನೆಯನ್ನ ಮಾಡುತ್ತಾ ಇರುವಂತಹ ಸಂದರ್ಭದೊಳಗ ಆ ಪಾಠಶಾಲೆಗೆ ಯಾರು ಬರ್ತಾರ ಅಂದ್ರ ವೈರಾಗ್ಯದ ನಿಧಿ ಮಲ್ಲನಾರ್ಯರು ಅಂತ. ವೈರಾಗ್ಯದ ನಿಧಿ ಮಲ್ಲನಾರ್ಯರ ಪಾತ್ರ ಕುಮಾರಸ್ವಾಮಿಗಳ ಜೀವನದೊಳಗ ಬಹಳ ಮಹತ್ತರವಾಗಿರುವಂಥದ್ದು. ಅದು ಮತ್ತೆ ಹೇಳಾಕತ್ರ ಆ ಕತಿ ಬೇರೆ ಆಗತ್ತೆ. ಎಂತಹ ವೈರಾಗ್ಯದ ನಿಧಿ ಮಲ್ಲನಾರ್ಯರು ಅಂದ್ರೆ ಸುಮ್ಮನ ಮಲ್ಲನಾರ್ಯರಲ್ಲ. ಮಲ್ಲನಾರ್ಯರು ಇನ್ನೇನು ಸಾಯುವಂತ ಸಂದರ್ಭದೊಳಗ ನರೇಗಲ್ಲದೊಳಗ ಕೋಡಿಕೊಪ್ಪ ಅಂತ ಬರುತ್ತ. ಆ ಕೋಡಿಕೊಪ್ಪದೊಳಗ ಹುಚ್ಚಿರೇಶ್ವರ ಮಠ, ಆ ಮಠದೊಳಗ ಇನ್ನೇನು ಜೀವ ಹೋಗ್ತಾ ಇತ್ತು. ವೈರಾಗ್ಯದ ನಿಧಿ ಮಲ್ಲನಾರ್ಯರದ್ದು. ಮಲ್ಲನಾರ್ಯರ ಜೀವ ಪ್ರಾಣ ಹೋಗ್ತಾ ಇತ್ತು. ಹೋಗುವಂತ ಸಂದರ್ಭದೊಳಗ ಎಡಗಾಲಿನಿಂದ ಜೋರಾಗಿ ನೆಲವನ್ನ ಬಡೀತಾ ಇದ್ರಂತವ್ರು. ಜೋರಾಗಿ ನೆಲವನ್ನ ಬಡಿಯುವಂತಹ ಸಮಯದೊಳಗ ಅಲ್ಲಿ ಸುತ್ತಮುತ್ತ ನಿಂತಿರುವಂತಹ ಭಕ್ತ ಸಮೂಹ ಅನ್ನತ್ತಂತ, ಅಯ್ಯಯ್ಯೋ ಪಾಪ, ವೈರಾಗ್ಯದ ನಿಧಿ ಮಲ್ಲನಾರ್ಯ ಜನ್ಮ ಹೊಂಟೈತಿ, ಪ್ರಾಣ ಹೊಂಟೈತಿ. ಹಾಗಾಗಿ ಆ ನೋವು ತಾಳಲಾರ್ದ, ಆ ಬಾಧೆಯನ್ನು ತಾಳಲಾರ್ದ ಪಾಪ ನೆಲಕ್ಕ ಎಡಗಾಲಿನಿಂದ ಒದಿಯಾಕತ್ತಾರ ಅಂದಾಗ ಅವಾಗ ಮಲಗಿಕೊಂಡು ಒದಿತಾ ಇರುವಂತಹ ಮಲ್ಲನಾರ್ಯರಂತಾರಂತ, ನಾನು ಜೀವಕ್ಕೆ ಹೆದರ್ತಾ ಇಲ್ಲ, ನಾನು ಸಾವಿಗೆ ಹೆದರ್ತಾ ಇಲ್ಲ. ಯಾಕೆ ನಾನು ಎಡಗಾಲನ್ನ ನೆಲಕ್ಕ ಬಡಿಯಾಕತ್ತೀನಿ ಅಂದ್ರ ಸಾವು ನನ್ನ ಎದುರುಗಡೆ ಬಂದು ನಿಂತೈತಿ, ಯಮರಾಯ ಬಂದು ನಿಂತಾನ, ನಾನು ಆ ಯಮರಾಯನನ್ನ ಒದಿಯಾಕತ್ತೀನಿ, ದೂರ ಸಲ್ಲಸಾಕತ್ತೀನಿ, ಸರಸಾಕತ್ತೀನಿ. ಯಾಕ ಅಂದ್ರ ಅನ್ನದಾನೇಶ್ವರ ಮಹಾಸ್ವಾಮಿಗಳು, ಹಾಲಕೇರಿಯ ಬೆತ್ತದ ಅಜ್ಜನವರಾಗಿರುವಂಥ ಅನ್ನದಾನೇಶ್ವರ ಸ್ವಾಮಿಗಳು ಬಂದು ನನಗ ಪಾದೋದಕವನ್ನ ಕೊಡುವವರೆಗೂ ಕೂಡ ನೀನು ನನ್ನ ಹತ್ತಿರ ಬರಬೇಡ ಅಂತೇಳಿ ಆ ಯಮನಿಗೆ ನಾನು ಒದಿಯಾಕತ್ತೀನಿ ಅಂತೇಳಿ ವೈರಾಗ್ಯದ ಮಲ್ಲನಾರ್ಯರು ಅಲ್ಲಿರುವಂತಹ ಭಕ್ತರಿಗೆ ಹೇಳಿದ್ರಂತ. ಅಂತಹ ಮಲ್ಲನಾರ್ಯರು ಮುಂದ ಬೆತ್ತದ ಅಜ್ಜವರು ಬಂದು ಅವರಿಗೆ ಪಾದೋದಕ ಕೊಟ್ಟ ಮ್ಯಾಗ ಅವರು ಲಿಂಗೈಕ್ಯರಾಗತ್ತಾರೆ. ಅಂತಹ ವೈರಾಗ್ಯದ ನಿಧಿಯಾಗಿರುವಂತಹ ಮಲ್ಲನಾರ್ಯರು. ಸುಮ್ಮನ ವೈರಾಗ್ಯ ಅಲ್ಲರ ತಾಯಿ. ಅಮ್ಮ ಅಮ್ಮ ಬಾಯ್ ಮಾಡಾಕತ್ತೀರಿ, ಯಾರೂ ಬಾಯ್ ಮಾಡಬಾರ್ದಮ್ಮ. ಇವತ್ತ ಸದಾಶಿವಯ್ಯನವರು ಹೋಗಿ ಶ್ರೀ ಶಟಸ್ಥಲ ಬ್ರಹ್ಮಿ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳಾಗುತ್ತಾರ. ಅಂತಹ ಒಂದು ಪಟ್ಟಾಧಿಕಾರದ ಒಂದು ಕಾರ್ಯಕ್ರಮ ಇವತ್ತು.